Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನೋಡಿ, ಇದು ಬಿಸಿಬೇಳೆ ಬಾತು. ಇದು ಸಿರಿಧಾನ್ಯದ ನವಣೆ ಅಕ್ಕಿಯ ಬಿಸಿಬೇಳೆ ಬಾತು, ಆರೋಗ್ಯಕರವಾದಂಥ ಬಿಸಿಬೇಳೆಬಾತು. ಇದಕ್ಕೆ ತೊಗರಿಬೇಳೆ ತೊಗೊಂಡಿದ್ದೀನಿ ಒಂದು ಕಪ್ಪು, ಅಷ್ಟೇ ಕ್ವಾಂಟಿಟಿಲಿ ನವಣೆ ಅಕ್ಕಿ ತೊಗೊಂಡಿದ್ದೀನಿ. ಇಲ್ಲಿ ಬೀನ್ಸು, ಕ್ಯಾರೆಟ್ ತೊಗೊಂಡಿದ್ದೀನಿ. ಇಲ್ಲಿ ಕಡಲೆ ಬೀಜ ಮತ್ತು ಬಟಾಣಿನ ಅಷ್ಟೇ ಕ್ವಾಂಟಿಟಿಲಿ ತೊಗೊಂಡು ಓವರ್ ನೈಟೇ ನೆನೆಸಿಟ್ಟಿದ್ದೀನಿ. ಇದಕ್ಕೆ ಈರುಳ್ಳಿ ಮತ್ತು ಒಂದು ಟೊಮೊಟೊ ಬೇಕಾಗತ್ತೆ. ಈ ನವಣೆ ಅಕ್ಕಿ ಮತ್ತು ತೊಗರಿಬೇಳೆನ ನೀಟಾಗಿ ತೊಳ್ಕೊಳ್ಳೋಣ. ಚೆನ್ನಾಗಿ ಎರಡು ಮೂರು ಸರಿ ತೊಳ್ಕೊಬೇಕು ಇದನ್ನು. ನವಣೆ ಅಕ್ಕಿ ನೀರಲ್ಲಿ ಹೋಗಬಾರ್ದು ಅಂತ ಸ್ಟೇನರಲ್ಲಿ ಸ್ಟೇನ್ ಮಾಡ್ಕೋಬೇಕು. ಇದನ್ನು ಸೋಸ್ಕೊಂಡು ತೆಕ್ಕೊಂಡ್ರೆ ನೀಟಾಗಿ ಬರುತ್ತೆ. ಇದನ್ನು ಒನ್ ಅವರ್ಗೆ ಮುಂಚೆನೇ ನೆನೆಸಿಡಬೇಕು. ನಾನಿಲ್ಲಿ ಒನ್ ಅವರ್ ನೆನೆಸಿಟ್ಟಿದ್ದೀನಿ. ಇದನ್ನು ಕುಕ್ಕರಿಗೆ ಹಾಕ್ಕೊಳ್ಳೋಣ. ಕುಕ್ಕರ್ಗೆ ಹಾಕ್ಕೊಂಡು ಇದು ಒಂದು ಕಪ್ ನವಣೆ ಅಕ್ಕಿಗೆ ಸುಮಾರು ಐದರಿಂದ ಆರು ಕಪ್ಪಷ್ಟು ನೀರು ಹಾಕ್ಕೋಬೇಕು. ಹಾಗೆ ಹಾಕಿದ್ರೇ ಅದು ಕರೆಕ್ಟ್ ಕ್ವಾಂಟಿಟಿ ಆಗುತ್ತೆ. ನೋಡಿ, ಇಲ್ಲಿ ನಾನು ಇನ್ನೂ ಎರಡು ಗ್ಲಾಸು ಎಕ್ಸ್ಟ್ರಾ ನೀರು ಹಾಕ್ಕೊಂಡಿದ್ದೀನಿ. ಈ ನವಣೆ ಅಕ್ಕಿಲಿ ಮಾಡೋದ್ರಿಂದ ಈ ಹಬ್ಬಗಳಲ್ಲಿ ಬರೀ ಅನ್ನ ಸ್ವೀಟು ತಿನ್ನೋದಕ್ಕಿಂತ ಇದನ್ನು ತಿನ್ನೋದು ಬೆಟರು. ನೋಡಿ, ಬೀನ್ಸ್ ಮತ್ತು ಕ್ಯಾರೆಟು ನಿಮ್ಗೆ ಯಾವ ಇಷ್ಟ ಬರುತ್ತೋ ಆ ತರಕಾರಿ ಎಲ್ಲ ಹಾಕ್ಕೋಬೋದು. ಮತ್ತು ಈ ಬಟಾಣಿನೂ ನೆನೆಸಿರುವಂಥ ಕಡಲೆ ಬೀಜನೂ ಹಾಕಿ ಕುಕ್ಕರಲ್ಲಿ ಒಂದು ವಿಸಲ್ ಬರ್ಸ್ಕೊಳ್ಳೋಣ ಸಾಕು, ಚೆನ್ನಾಗಿ ಬೆಂದ್ಬಿಡುತ್ತೆ. ಇಲ್ಲಿ ಒಗ್ಗರಣೆಗೆ ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಕರಿಬೇವು, ಒಣ ಮೆಣಸಿನ್ಕಾಯಿ ಇಷ್ಟು ತೊಗೊಂಡಿದ್ದೀನಿ. ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಇದಕ್ಕೆ ಜೀರಿಗೆ ಹಾಕೋಣ. ಜೀರಿಗೆ ಮತ್ತು ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಚೆನ್ನಾಗಿ ಸಿಡಿಬೇಕದು. ಸಿಡಿದಾದ್ಮೇಲೆ ಇದಕ್ಕೆ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾದಮೇಲೆ ಕರಿಬೇವಿನ ಸೊಪ್ಪು ಮತ್ತು ಒಣ ಮೆಣಸಿನ್ಕಾಯಿ ಹಾಕಬೇಕು. ಚೆನ್ನಾಗಿ ಒಗ್ಗರಣೆ ಕೆಂಪಾಗೋವರೆಗೂ, ಫ್ರೈ ಆಗೋವರೆಗೂ ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದಕ್ಕೆ ಮನೇಲೇ ಮಾಡಿದಂಥ ಬಿಸಿಬೇಳೆಬಾತ್ ಪುಡಿನ ಎರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ ಇಲ್ಲಿ ನಾನು. ಪೌಡ್ರನ್ನ ಒಗ್ಗರಣೆಗೆ ಹಾಕಿದ್ರೆ ಒಳ್ಳೆ ಫ್ಲೇವರು, ಕಲರು ಬರುತ್ತೆ. ಅದಕ್ಕೆ ಒಂದು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಸಾಫ್ಟ್ ಆಗಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳೋಣ. ಹಿಂಗೆ ಹಾಕೋಣ ಇದಕ್ಕೆ. ಹಿಂಗೆ ಹಾಕಿ ಮತ್ತೆ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಒಂದು ಟೊಮೊಟೊನ ಚಿಕ್ಕದಾಗಿ ಹಚ್ಚಿರೋದು, ಇದನ್ನು ಈ ಒಗ್ಗರಣೆಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ನಾರ್ಮಲ್ ಅಕ್ಕಿಲಿ ಮಾಡೋದಕ್ಕಿಂತ ಇದು ತುಂಬಾ ಆರೋಗ್ಯಕರ ಮತ್ತು ಟೇಸ್ಟಿನೂ ಕೂಡ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಇದೇ ಒಗ್ಗರಣೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಮುಚ್ಚಿಬಿಟ್ಟು ಸುಮಾರು ಒಂದು ಎರಡು ಮೂರು ನಿಮಿಷ ಸಿಮ್ಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳೋಣ. ನೋಡಿ, ಈಗ ಬೆಂದಿದೆ ಈರುಳ್ಳಿ ಮತ್ತು ಟೊಮೊಟೊ. ಇದಕ್ಕೆ ಒಂದು ಕ್ಯಾಪ್ಸಿಕಮ್ನ ಹಾಕ್ಕೊಳ್ಳೋಣ. ಕ್ಯಾಪ್ಸಿಕಮ್ನ ಹಾಕಿ ಫ್ರೈ ಮಾಡ್ಕೊಳ್ಳೋಣ.
ಮತ್ತೆ ಎರಡು ಸೆಕೆಂಡು ಮುಚ್ಚಿಡೋಣ. ಚೆನ್ನಾಗಿ ಫ್ರೈ ಆಗಿ ಆ ಮಸಾಲೆ ಪೌಡ್ರ್ ಜೊತೆ ಒಳ್ಳೆ ಟೇಸ್ಟು ಮತ್ತು ಘಮ ಬರುತ್ತೆ. ಈಗ ಇದಕ್ಕೆ ಬೇಯಿಸ್ಕೊಂಡಂಥ ತರಕಾರಿ ಮತ್ತು ನವಣೆ ಅಕ್ಕಿ ತೊಗರಿಬೇಳೆ ಮಿಕ್ಸ್ನ ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ತುಂಬಾ ಗಟ್ಟಿ ಅನ್ನಿಸ್ತು. ಈಗ ಮತ್ತೆ ಒಂದು ಎರಡು ಮೂರು ಗ್ಲಾಸು ನೀರು ಹಾಕ್ತಾಯಿದ್ದೀನಿ ನಾನಿಲ್ಲಿ. ಇದಕ್ಕೆ ಹಾಕಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಟೇಸ್ಟಿ ಆದಂಥ ನವಣೆ ಅಕ್ಕಿಯ ಬಿಸಿಬೇಳೆಬಾತು ರೆಡಿ ಆಯಿತು. ಇದಕ್ಕೆ ಹುಣಸೆ ಹುಳಿ ಬೆಲ್ಲನೂ ಹಾಕ್ಕೋಬೋದು, ನಾನಿಲ್ಲಿ ಹಾಕ್ತಾಯಿಲ್ಲ. ಇದಕ್ಕೆ ಇನ್ನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ ಟೇಸ್ಟ್ ನೋಡಿ. ಈ ಟೈಮಲ್ಲಿ ಇದಕ್ಕೆ ಟೇಸ್ಟ್ ನೋಡಿ ಉಪ್ಪು ಖಾರ ಹಾಕಿ ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲಿ ಇದಕ್ಕೆ ಕರೆಕ್ಟಾಗಿದೆ. ಹುಣಸೆ ಹುಳಿ ಹಾಕ್ಕೋಬೋದು, ಇಲ್ಲಿ ನಾನು ಹಾಕಿಲ್ಲ. ಇದನ್ನು ಮತ್ತೆ ಮುಚ್ಚಿ ಮತ್ತೆ ಒಂದು ಐದು ನಿಮಿಷಗಳ ಕಾಲ ಸಿಮ್ಮಲ್ಲಿ ಇಟ್ಕೊಂಡು ಕುದಿಸ್ಕೊಳ್ಳೋಣ. ಈಗ ರೆಡಿ ಆಯಿತು ಬಿಸಿ ಬಿಸಿ ನವಣೆ ಅಕ್ಕಿಯ ಆರೋಗ್ಯಕರವಾದಂಥ ಸಿರಿಧಾನ್ಯದ ಬಿಸಿಬೇಳೆಬಾತು. ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸರ್ವ್ ಮಾಡಿಕೊಂಡ್ರೆ ಬಿಸಿ ಬಿಸಿಯಾದ ನವಣೆ ಅಕ್ಕಿಯ ಬಿಸಿಬೇಳೆಬಾತಿದು. ಇದು ಶುಗರ್ ಪೇಷಂಟ್ ಇರೋರು ಮತ್ತು ಡಯಟ್ ಮಾಡೋ ಅಂಥವ್ರಿಗೆಲ್ಲ ತುಂಬಾ ಆರೋಗ್ಯಕರ. ಇದನ್ನು ಸರ್ವ್ ಮಾಡೋಣ ಒಂದು ಬೌಲ್ಗೆ. ಬಿಸಿ ಬಿಸಿಯಾಗಿ ಇದನ್ನು ತಿನ್ನಬೇಕು. ಆರಿದ್ರೆ ಅಷ್ಟು ಚೆನ್ನಾಗಿರಲ್ಲ, ಟೇಸ್ಟು ಚೆನ್ನಾಗಿರಲ್ಲ. ಸ್ವಲ್ಪ ಇದು ಆರಿದ್ರೂ ಗಟ್ಟಿಯಾಗಲ್ಲ ನವಣೆ ಅಕ್ಕಿದು. ಇದರ ಮೇಲೆ ಖಾರ ಬೂಂದಿ ಹಾಕ್ಕೊಳ್ಳೋಣ. ಬಿಸಿಬೇಳೆಬಾತಿಗೆ ಖಾರ ಬೂಂದಿ ಹಾಕಿದ್ರೇ ಅದು ಫಿನಿಶ್ ಆಗೋದು ಮತ್ತು ಟೇಸ್ಟ್ ಬರೋದು. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.